ಆಗಬೇಕು ಅನ್ನೋ ಒತ್ತಡ ಇದೆ. ಗೃಹ ಸಚಿವರು ಹೇಳಿದ್ದಾರೆ, ಸ್ಥಳೀಯ ಪೊಲೀಸರು ನೋಡಿಕೊಳ್ತಾರೆ ಅಂತ. ರಾಜಕೀಯ ಕಾರಣಗಳಿಗೆ ಆಗ್ತಾ ಇರೋ ಚರ್ಚೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ನೋಡಿ, 4.5 ವರ್ಷ ಅನಂತ್ ಕುಮಾರ್ ಹೆಗ್ಡೆ ಅವರು, ನಾನು ಬಂದು ನಮ್ಮದು ಖಾನಾಪುರ ಬಾರ್ಡ್ರ್, ನನ್ನ ಗಂಡನ ಮನೆ ಕೂಡ ಖಾನಾಪುರ, ನನಗೆ ಗೊತ್ತು. ಖಾನಾಪುರ ಕಿತ್ತೂರಿಗೆ ಅವರು 5 ವರ್ಷದಲ್ಲಿ ಇಲೆಕ್ಷನ್ ಬಂದಾಗ ಅಷ್ಟೇ ಮುಖ ತೋರಿಸ್ತಾರೆ. ಅವರು ಮುಂಚೆಯಿಂದನೂ ಮಾಡ್ಕೊಂಡು ಬಂದಿರೋದು ಇದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ತಮ್ಮ ಒಂದು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಮುಖ್ಯಮಂತ್ರಿಗಳಿಗೆ ಈ ರೀತಿ ಮಾತನಾಡೋದಿದೆಯಲ್ಲ, ಇದನ್ನು ಯಾರೂ ಸಹಿಸೋದಿಲ್ಲ ಮತ್ತು ಯಾರೂ ಕ್ಷಮಿಸೋದಿಲ್ಲ. ಅವರೇನಾದರೂ ಅದನ್ನು ರಾಜಕೀಯವಾಗಿ ಅದು ಅವ್ರಿಗೆ ಇದಾಗುತ್ತೆ, ಅನುಕೂಲ ಆಗುತ್ತೆ ಅಂತ ಏನಾದರೂ ಅವರು ವಿಚಾರ ಮಾಡಿದ್ರೆ ಅದು ಬಾಲಿಶ.
ಯತೀಂದ್ರ ಸಿದ್ದರಾಮಯ್ಯ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅತಿ ಹೆಚ್ಚು ಸೀಟ್ಗಳನ್ನು ಗೆಲ್ಲಬೇಕು, ಇಲ್ಲದಿದ್ದರೆ ಸಿದ್ದರಾಮಯ್ಯನವರ ಕುರ್ಚಿ ಸ್ಥಾನ ತಪ್ತದೆ.
ಆಗಬೇಕು ಅನ್ನೋ ಒತ್ತಡ ಇದೆ. ಗೃಹ ಸಚಿವರು ಹೇಳಿದ್ದಾರೆ, ಸ್ಥಳೀಯ ಪೊಲೀಸರು ನೋಡಿಕೊಳ್ತಾರೆ ಅಂತ. ರಾಜಕೀಯ ಕಾರಣಗಳಿಗೆ ಆಗ್ತಾ ಇರೋ ಚರ್ಚೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?